ಎಸ್, ಇದೆಲ್ಲದರ ಜೊತೆಗೆ ನಿಮ್ಮ ಲೈಫಲ್ಲಿ ಈಗ ಏನು ಚೇಂಜಸ್ ಆಯಿತು, ಏನು ಚಾಲೆಂಜಸ್ ಇದೆ? ಸಿನಿಮಾ ಆಗಿರ್ಬೋದು, ವೆಬ್ ಸೀರೀಸ್ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಯಾವುದರಲ್ಲಿ Vinay ಅವರು ಬ್ಯುಸಿ ಆಗಿದ್ದಾರೆ ಅಂತ?
ಸರ್, ದೇವ್ರ ದಯೆಯಿಂದ ಕಂಟಿನ್ಯೂಸ್ ಆಗಿ ಕೆಲಸ ಇದೆ. ಒಂದು ಸಿನಿಮಾಗಳು ತುಂಬ ಮಾಡ್ತಾಯಿದ್ದೀನಿ. ಸೊ ತುಂಬ ಆಪರ್ಚುನಿಟೀಸ್ ಬರ್ತಾಯಿದೆ, ಒಳ್ಳೊಳ್ಳೆ ಸಿನಿಮಾಗಳು. ನಾನು ಹೇಳ್ದಾಗೆ ಈ ವರ್ಷ 3 ರಿಲೀಸ್ ಇದೆ. ನೆಕ್ಸ್ಟ್ ವರ್ಷಕ್ಕೆ 3 ಪೋಸ್ಟ್ ಪ್ರೊಡಕ್ಷನಲ್ಲಿದೆ, ಪ್ಲಸ್ ಇನ್ನೂ 2 ಪ್ರೊಡಕ್ಷನಲ್ಲಿದೆ. ಸೊ ಟೋಟಲಾಗಿ 8 ಸಿನಿಮಾ ನಡೀತಾ ಇದೆ. And web series every second month ಮಾಡ್ತಾನೆ ಇರ್ತೀನಿ, micro series. So this vertical micro series has become fashion ನಾವು. ಅಂದರೆ ಪ್ರತಿಯೊಬ್ಬರಿಗೂ ಕೆಲಸ ಸಿಗ್ತಾ ಇದೆ. ಸೊ ಆರ್ಟಿಸ್ಟ್ಗಳು ಸೀರಿಯಲ್ಲು ಅಥವಾ ಸಿನಿಮಾ ಅಂತಲೇ ಅಲ್ಲ, ಮೈಕ್ರೋ ಸೀರೀಸ್ ಬಂದಮೇಲೆ ತುಂಬ ಜನ ಆರ್ಟಿಸ್ಟ್ಗಳಿಗೆ ಕೆಲಸ ಸಿಗ್ತಾ ಇದೆ. And everything is going well. ಇನ್ನು ಕೆಲವು ದಿನಗಳಲ್ಲೇ ಬಹುಶಃ ನಾನು ಒಂದು ಪ್ರೊಡಕ್ಷನ್ ಮಾಡ್ತಾಯಿದ್ದೀನಿ, ಒಂದು ವೆಬ್ ಸೀರೀಸು. ಆ್ಯಂಡ್ ಆಲ್ಸೋ ಅದನ್ನು ಡೈರೆಕ್ಟ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. It's a horror based web series. Story and screenplay ಎಲ್ಲ ರೆಡಿ ಆಗಿದೆ. So we are waiting for a good team.
Sir, ಅದೇ ಈಗ ಬಿಫೋರ್ ನೀವು ಹೇಳ್ತಾ ಇದ್ರಿ ಒಂದು ಐಡೆಂಟಿಟಿ ಇರಲಿಲ್ಲ, ಹೋಗಿ ಬಂದ ನಂತರ ಈ ಐಡೆಂಟಿಟಿ ನಿಮಗೆ ಲೈಫಲ್ಲಿ ಒಬ್ಬ ಆರ್ಟಿಸ್ಟ್ ಆಗಿ ಸೊ ಅಂದರೆ ಹೆಂಗೆ ಸಪೋರ್ಟಿವ್ ಆಗಿ ಸಿಗ್ತಾ ಇದೆ ಅಂತ? ಯಾಕಂತಂದರೆ ಈಗ ಆ್ಯಕ್ಟಿಂಗಿಂದ ಪ್ರೊಡಕ್ಷನ್ ಹೌಸ್ಗೆ ಜಂಪ್ ಆಗ್ತಾ ಇದ್ರಿ. ಸೊ ಹೇಗಿದೆ ಪ್ರೊಡಕ್ಷನ್ ಹೌಸ್ ಪ್ಲ್ಯಾನು? ಅಂದರೆ ಎಷ್ಟೋ ಕಲಾವಿದರಿಗೆ ಅವಕಾಶಗಳು ಸಿಗಬೇಕು ಅನ್ನೋಂಥ ನಿಟ್ಟಿನಲ್ಲ ಹೇಗಿರುತ್ತೆ ನಿಮ್ಮ ಪ್ಲ್ಯಾನ್ಸ್ ಅಂತ?
ಸರ್, ಅದೇ ಹೇಳಿದ್ದು ನಾನು, Bigg Boss ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ನ ಒಳಗಡೆ ಇದ್ದು ಹೇಗೆ ಯೂಟಿಲೈಸ್ ಮಾಡ್ಕೊತೀರಾ ಒಂದು, ಹೊರಗಡೆ ಬಂದಮೇಲೆ ಅದನ್ನು ಹೇಗೆ ಯೂಟಿಲೈಸ್ ಮಾಡ್ಕೊತೀರಾ ಎರಡನೇದು. ಅದು ನಿಮ್ಮೇಲೆ ಡಿಪೆಂಡ್ ಆಗಿರೋದು. ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು ಆ್ಯಂಡ್ ಹೊರಗಡೆ ಬಂದಿದ್ದ ತಕ್ಷಣ ಒಳ್ಳೆ ಪ್ಲ್ಯಾಟ್ಫಾರ್ಮ್ಗಳು ಸಿಕ್ತು. ಆ್ಯಂಡ್ ಜನರು ಬಿಗ್ ಬಾಸಿಂದ ನನ್ನ ತುಂಬ ಚೆನ್ನಾಗಿ ಗುರುತಿಸೋದಕ್ಕೆ ಶುರು ಮಾಡಿದ್ರು. ಅದಕ್ಕೆ ಮುಂಚೆ ಸಾಕಷ್ಟು ಪ್ರಾಜೆಕ್ಟ್ಗಳು ಮಾಡಿದ್ದೆ, ಬಟ್ ಕೆಲವು ಜನಕ್ಕೆ ಮಾತ್ರ ಅದು ಗೊತ್ತಿದ್ದು. Bigg Boss ಆದಮೇಲೆ ಆಲ್ಮೋಸ್ಟ್ ಥ್ರೂ ಔಟ್ ಕರ್ನಾಟಕ ಎಲ್ಲೋದ್ರೂ ಗುರ್ತಿಡಿತಾರೆ, ಮಾತಾಡ್ತಾರೆ, ಫೋಟೋಸು, ಸೆಲ್ಫೀಸ್ ಇದೆಲ್ಲ ಮಾಮೂಲಿ ಇದ್ದೇ ಇರುತ್ತೆ. ಬಟ್ then ತುಂಬ ಕ್ಲೋಸಾಗಿ ಬಿಹೇವ್ ಮಾಡ್ತಾರೆ, ಅದು ನನಗೆ ಖುಷಿ ಆಗುತ್ತೆ. ಯಾಕೆಂದರೆ ಆ ಒಂದು 114 ದಿನ ದಿನ ನೋಡಿ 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 ನಮ್ಮನ್ನು ಟಿವಿನಲ್ಲಿ ನಮ್ಮ ಕ್ಯಾರೆಕ್ಟರ್ಸ್ ಹೇಗಿದೆ, ನಮ್ಮ ಆ್ಯಟಿಟ್ಯೂಡ್ ಏನಿದೆ, ನಾವು ನಮ್ಮ ನಡವಳಿಕೆ ಏನಿದೆ ಅನ್ನೋದು ತುಂಬ ಚೆನ್ನಾಗಿ ಕೂರಿಸ್ಕೊಂಡ್ಬಿಡ್ತಾರೆ. ಆ್ಯಂಡ್ ಕೆಲವ್ರಿಗೆ ಮಾತ್ರ ನಂದು ಒಂದು ಮಾತಾಗಲಿ ನಡವಳಿಕೆ ಆಗಲಿ ಇಷ್ಟ ಆಗೋದು. ಆ್ಯಂಡ್ ಯಾರ್ಯಾರು ಇಷ್ಟಪಡ್ತಾರೋ ಅವರೆಲ್ಲ ನನ್ನ ಬಿಹೇವಿಯರ್ ಇರೋವಂಥವ್ರು. ಸೊ ಬಿಗ್ ಬಾಸಿಂದ ಒಂದು ನಿಮ್ಮ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗುತ್ತೆ, ಫಾಲೋವರ್ಸ್ ಜಾಸ್ತಿ ಆಗ್ತಾರೆ. ನಾವು social media is become a business, ನಿಮ್ಗೆ ಗೊತ್ತಿರೋ ಹಾಗೆ. ಆ್ಯಂಡ್ ಸೋಷಿಯಲ್ ಮೀಡಿಯಾನಲ್ಲಿ ಟ್ರಾಫಿಕ್ ನಿಮ್ದು ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ನಿಮ್ಗೆ ಪ್ರಮೋಷನ್ಸ್ ಬರುತ್ತೆ. ಆ್ಯಂಡ್ ಮಾಮೂಲಿ ಟೇಪ್ ಕಟ್ಟಿಂಗ್ಸು, ಇನ್ನೊಂದು ಮತ್ತೊಂದು, that is good. So Bigg ಬಾಸ್ಗೆ ಹೋಗೋದಕ್ಕೆ ಮುಂಚೆ ಅಷ್ಟಿರಲಿಲ್ಲ ಸೋಷಿಯಲ್ ಮೀಡಿಯಾ ನಂದು. ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ every month it is more than 14-15 million traffic ಹೋಗುತ್ತೆ ನಂದು. So it is given a good mileage.